ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದು devarayana durgada ಮೇಲೆ, ಬೆಟ್ಟದ ಮೇಲೆ ಇರೋವಂಥ ಜಾಗ. ನೀವು ಇವಾಗ ಅಲ್ಲೇನು ನೋಡ್ತಾ ಇದ್ದೀರೋ ಅದು ದೇವಸ್ಥಾನ. ಇದು ಇಲ್ಲೆಲ್ಲ ಫೋಟೋ ಶೂಟು ಆ ಥರ ಎಲ್ಲ ಮಾಡ್ತಾರೆ ಸ್ನೇಹಿತರೆ. ಫೋಟೋ ಶೂಟ್ಗೆಲ್ಲ ಒಂದಿಷ್ಟು ಅಮೌಂಟ್ ಅಂತೆಲ್ಲ ಚಾರ್ಜ್ ಮಾಡ್ತಾರೆ. ಓಕೆ ಕೊಡುವ, ಬಟ್ಟು ಯಾವ ಥರ ಕೆಟ್ಟದಾಗಿ ಇಟ್ಕೊಂಡಿದ್ದಾರೆ ಅಂದರೆ ನೋಡಿ ನೋಡಿ ಇಲ್ಲಿ ಕವರ್ಗಳು, ಎಣ್ಣೆ ಹೊಡೆದ್ಬಿಟ್ಟು ಬಾಟ್ಲುಗಳು ಎಸ್ತಿದ್ದಾರೆ ನೋಡಿ. ಬಾಟ್ಲುಗಳು, ಪಾಕೆಟ್ಗಳು, ಊಟ ತಿಂಡಿ ತಿಂದ್ಬಿಟ್ಟು ಕವರ್ಗಳೆಲ್ಲ ಇಲ್ಲಿ ಎಸ್ತಿದ್ದಾರೆ ನೋಡಿ, ಒಡೆದಾಕಿದ್ದಾರೆ. ಅಂದರೆ ಈ ಒಂದು ಅಮೌಂಟ್ ಇಸ್ಕೊತಾರೆ. ಇವಾಗ ನನಗೆ ಗೊತ್ತಿರೋ ಹಂಗೆ ಫೋಟೋಶೂಟ್ಗೆ ಅಂತ ಒಂದು 500 ರೂಪಾಯಿನೋ ಚಾರ್ಜ್ ಮಾಡ್ತಾರೆ ಇಲ್ಲಿ ಒಂದು ಫೋಟೋಶೂಟ್ ಮಾಡೋದಕ್ಕೆ. ಇಲ್ಲಿ ಮತ್ತು ಏನಕ್ಕೆ ಫೋಟೋಶೂಟ್ಗೆ ಏನಕ್ಕೆ ಚಾರ್ಜ್ ಮಾಡ್ತಾರೆ? ಇಲ್ಲೆಲ್ಲ ಯಾರು ನೋಡ್ಕೊಳ್ಳಲ್ವಾ ನೋಡಿ ಸ್ನೇಹಿತರೆ. ಯಪ್ಪ, ಇವೆಲ್ಲ ಯಾರು ಕೇಳಲ್ವಾ ನೋಡಿ. ಆ ಕವರ್ಗಳು, ಬಾಟಲ್ಗಳು, ಎಣ್ಣೆ ಬಾಟ್ಲುಗಳು. ಇದು ಒಂಥರ IB ಥರ ಸ್ನೇಹಿತರೆ. ಇದೇನೋ ರೂಮು ಆ ಥರ ಎಲ್ಲ ಕೊಡ್ತಾರಲ್ಲ ಆ ಥರ ಇದು. ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ. ಸೊ ಸ್ವಲ್ಪ ಇಲ್ಲಿಂದ ಇಲ್ಲಿಗೆನೇ ನೋಡಿ ಹಿಂಗೆ ಬಿದ್ದಿದೆ. ಇದೆಲ್ಲ ಯಾರು ಶುಚಿಗೊಳಿಸೋದು ನೋಡಿ ಬಾಟ್ಲುಗಳು. ಇದೆಲ್ಲ ಯಾರು ಕ್ಲೀನ್ ಮಾಡ್ತಾರೆ? ಇದನ್ನು ಯಾರು ಮಾಡ್ತಾರೆ? ಇವರೆಲ್ಲ 500 ರೂಪಾಯಿ ಚಾರ್ಜ್ ಏನಕ್ಕೆ ಮಾಡ್ತಾರೆ? ನನಗೆ ಒಬ್ಬರು ಸಿಕ್ಕಿದ್ರು ಅವಾಗ, ಅಂದರೆ ಫೋಟೋ ಶೂಟ್ ಮಾಡ್ತಾಯಿದ್ರು. ನಾನು ಕೇಳಿದಾಗ ಅವ್ರು ಹೇಳಿದ್ರು, ಏನೋ ಸ್ಲಿಪ್ ಏನು ಕೊಡಲಿಲ್ವಂತೆ, 500 ರೂಪಾಯಿ ಅಂತ ಇಸ್ಕೊಂಡ್ರಂತೆ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಂಡು ಹೋಗೋದಕ್ಕೆ. ಓಕೆ, ಅದೇನಾದರೂ ಇರಲಿ, ಇವೆಲ್ಲ ಸ್ವಚ್ಛ ಯಾರುಗೊಳಿಸ್ತಾರೆ ಅಂತ ನೋಡಿ. ಎಲ್ಲಿ ನೋಡಿದ್ರು ಕವರ್ಗಳು. ಸುಮ್ಮನೆ ನಾವು ದೇವರು ದೇವರು ಅಂತೀವಿ, ನೋಡಿ ದೇವ್ರು ಇಲ್ಲೇ ಇದೆ, ಇಲ್ಲೇ ಈ ಥರ ಎಲ್ಲ ಬಿಸಾಕಿ ತುಂಬ ಬೇಜಾರಾಗುತ್ತೆ. ಇಲ್ಲಿ ಯಾರ್ದು ಪ್ರಾಬ್ಲಮ್ಸು ಬಂದು ಕುಡಿತಾರಲ್ಲ ಇದು ಅಂದರೆ ತುಂಬ ಸ್ಟ್ರಿಕ್ಟಾಗಿರ್ಬೇಕು ಇವೆಲ್ಲ. ಇವಾಗ ಅಲ್ಲೆಲ್ಲ ದುಡ್ಡು ತಗೊತಾರೆ ಗಾಡಿಗಳು ಬಿಡೋದಕ್ಕೆ, ಏನು ಚೆಕ್ ಮಾಡಲ್ಲ, ಸುಮ್ಮನೆ ಕಳಿಸ್ತಾರೆ ಒಂದು. ಜೊತೆಗೆ ಇಲ್ಲಿನ ಸಿಬ್ಬಂದಿಗಳು ಏನು ಮಾಡ್ತಾರೆ, ಒಂದಿಷ್ಟು ಅಮೌಂಟ್ ಅಂತ ಇಸ್ಕೊಂಡು ಯಾರು ಬೇಕೋ ಹೆಂಗೆ ಬೇಕೋ ಎಲ್ಲಿ ಬೇಕೋ ಬಿಟ್ಬಿಡ್ತಾರೆ. ಅವ್ರು ಏನು ಮಾಡ್ತಾರೆ, ಇಲ್ಲೆಲ್ಲ ಬಂದುಬಿಟ್ಟು ಚೆನ್ನಾಗಿ ಮಜಾ ಮಾಡಿ ಕುಡಿದು ಆ ಥರ ನೋಡಿ ಅಲ್ಲಿ ಬಾಟ್ಲುಗಳೆಲ್ಲ ಒಡೆದಾಕಿ ಆ ಥರ ಎಲ್ಲ ಹೋಗ್ತಾರೆ ಸ್ನೇಹಿತರೆ. ನೋಡಿ ಇದೆ IB. ಏನೂ ಮಾಡೋಕ್ಕಾಗಲ್ಲ, ಏನೇನು ಮಾಡೋಕ್ಕಾಗಲ್ಲ. ನಮ್ಮ ಒಂದು ಪರಿಸರ ಯಾವ ಥರ ಆಗ್ಬಿಟ್ಟಿದೆ ಅಂದರೆ ನಮ್ಮ ಸಮಾಜ ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಐತೆ ಸ್ನೇಹಿತರೆ. ಏನೇನು ಕಿತ್ಕೊಳ್ಳೋಕ್ಕಾಗಲ್ಲ. ನೋಡಿ ಇಲ್ಲಿ ಕವರಲ್ಲಿ ಏನೋ ಇಟ್ಟಿದ್ದಾರೆ, ಬನ್ನಿ ನೋಡೋಣ. ಅದೇ ಇನ್ನೇನು ಚೆನ್ನಾಗಿ ನಾನ್ ವೆಜ್ಜು ಅದು ಇದು ಕುಡಿದು ತಿಂದು ಎಲ್ಲ ಮಾಡಿದ್ದಾರೆ. ಅಲ್ಲ, ಎಲ್ಲಿ ಏನು ಮಾಡಬೇಕೋ ಅದು ಮಾಡಬೇಕು. ಕಸ ಹಾಕೋದಕ್ಕೆ ಅಂತಲೇ ಇಲ್ಲೆಲ್ಲ ಜಾಗ ಇದೆ, ಬಟ್ ಆದ್ರೂ ಇಲ್ಲೆಲ್ಲ ಕಸ ತುಂಬಿದ್ದಾರೆ, ಎಲ್ಲಿ ಬೇಕೋ ಅಲ್ಲಿ ಎಸ್ತಿದ್ದಾರೆ.
ಏನೋ ನೋಡಿ ಇಲ್ಲೇ ಇದೆ. ಏನು ಮಗ?
ಗೇಟ್ ನೋಡಿದೆ, ಗೇಟ್ ಕಾಣಲಿಲ್ಲ. ಹೌದಾ? ಹಿಂದೆಲ್ಲ ಹಿಂಗೆ ಮುರಿದೈತೆ ಈಗ. ಹೌದಾ?
ನೀವೆಲ್ಲ ಇಲ್ಲ ಇಲ್ಲ, ನೀವೆಲ್ಲ ಕಾಣಿಸ್ದಂಗೆ ಮಾಡ್ತಾಯಿದ್ದೀನಿ, don't worry. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಹಾಕಿದ್ದಾರೆ. ಭಾವಚಿತ್ರವನ್ನು ಕ್ಯಾಮ್ರಾಗಳಲ್ಲಿ ತೆಗೆಯಲು ಆಗಮಿಸುವವರು ಕ್ಷೇತ್ರದ ರಸೀದಿ ಕೌಂಟರ್ನಲ್ಲಿ 500 ರೂಪಾಯಿಗಳಿಗೆ ಸ್ವಚ್ಛತಾ ಶುಲ್ಕವನ್ನು ಪಾವತಿಸಬೇಕಂತೆ. ಅಂದರೆ ಇಲ್ಲಿ ಸ್ವಚ್ಛಗೊಳಿಸೋದಕ್ಕೆ 500 ರೂಪಾಯಿ ನಾವು ಕಟ್ಟಬೇಕು. ಬಟ್ ನಿಮ್ಗೆ ತೋರಿಸ್ದಂಗೆ ಅಲ್ಲೆಲ್ಲ ಬಾಟ್ಲುಗಳೆಲ್ಲ ತೋರಿಸ್ದೆ, ಯಾವ ಲೆವೆಲ್ಗೆ ಸ್ವಚ್ಛಗೊಳಿಸಿದ್ದಾರೆ ಅಂತ ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಏನೂ ಮಾಡೋಕ್ಕಾಗಲ್ಲ, ಏನೇನು ಮಾಡ್ಕೊಳಕ್ಕಾಗಲ್ಲ. ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ ನಮ್ಮ ಸಮಾಜ ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಮೋಸ, ಯಾರು ಕೇಳಲ್ಲ, ಏನಿಲ್ಲ. ನೋಡಿ ಇದೇನೇನೆ ಸ್ವಚ್ಛತಾ ಶುಲ್ಕ ಒಬ್ರಿಗೆ 500 ರೂಪಾಯಿ. ನೋಡೋಣ, ನೆಕ್ಸ್ಟ್ ವೀಕ್ ಮತ್ತೆ ಬರ್ತೀನಿ ನಾನು. ಬಾಟ್ಲುಗಳೆಲ್ಲ ಹಂಗೆ ಬಿದ್ದಿರುತ್ತಾ ಏನು ಕತೆ ಅಂತ. ದಯಮಾಡಿ ಎಲ್ಲಂದ್ರಲ್ಲಿ ಬಾಟ್ಲುಗಳು ಆ ಥರ ಕವರ್ಗಳನ್ನೆಲ್ಲ ಎಸಿಬೇಡಿ. ಯಾಕಪ್ಪ ಅಂದರೆ ಪ್ರಾಣಿ ಪಕ್ಷಿಗಳಿಗೆ ತುಂಬ ತೊಂದರೆ ಆಗುತ್ತೆ. ನೋಡಿ ಮಾಸ್ಕು, ಬಟ್ಟೆ ಗಿಟ್ಟೆ ಎಲ್ಲ ಬಿಸಾಕ್ಬಿಟ್ಟವ್ರಪ್ಪ. ಥು, ಅಸಹ್ಯ ಆಗುತ್ತೆ. ಹೋಗಪ್ಪ, ಬಾಯ್ ಬಾಯ್.